ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ನಗರದಲ್ಲಿ ಇಂದು ಈಶಾನ್ಯ ಪದವೀಧರ ಬಿಜೆಪಿ ಅಭ್ಯರ್ಥಿ ಶ್ರೀ ಅಮರನಾಥ್ ಪಾಟೀಲ್ ಪರವಾಗಿ ನಗರದ ಪೂಜ್ಯ ದೊಡ್ಡಪ್ಪ ಅಪ್ಪ ಹಾಗೂ ಕಮತಿಕರ್ ಸಭಾ ಮಂಟಪದಲ್ಲಿ ಮತಯಾಚನೆ ಮಾಡಿದರು. ತೀವ್ರ ಪೈಪೋಟಿ ನಡೀತಾ ಇರುವ ಈಶಾನ್ಯ ಮತಕ್ಷೇತ್ರದಲ್ಲಿ ಇಂದು ಬಿಜೆಪಿ ನಾಯಕರು ಹಾಗೂ ರಾಜ್ಯ ಅಧ್ಯಕ್ಷ ಕಲಬುರಗಿಯ ಅಳಿಯ ಶ್ರೀ B Y ವಿಜಯೇಂದ್ರ ಅವರಿಂದ ನಗರದಲ್ಲಿ ಇಂದು ಮಿಂಚಿನ ಸಂಚಾರ ಕಾರ್ಯಕ್ರಮವನ್ನು ದೀಪ ಹಚ್ಚುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ನಂತರ ಎಚ್ಕೆ ಸೊಸೈಟಿ ಅಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯರು ಆದ ಶ್ರೀ ಶಶೀಲ್ ಜಿ ನಮೋಶಿ ಅವರು ಸರ್ವರನ್ನ ಸ್ವಾಗತ ಮಾಡಿದ್ರು ಮತ್ತು ಸರ್ವರನ್ನ ಸನ್ಮಾನಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ B Y ವಿಜಯೇಂದ್ರ ಕಾಂಗ್ರೆಸ್ ಸರ್ಕಾರ ಮತ್ತು ನಾಯಕರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೆ ತಮ್ಮ ಬಿಜೆಪಿ ಸರ್ಕಾರ ಮಾಡಿದ ಸಾಧನೆ ಬಗ್ಗೆ ವಿಸ್ತಾರವಾಗಿ ಮಾತನಾಡಿ ತಮ್ಮ ಅಭ್ಯರ್ಥಿ ಶ್ರೀ ಅಮರನಾಥ್ ಪಾಟೀಲ್ ಅವರಿಗೆ ಪದವೀಧರ ಮತ್ತು ಅಮೂಲ್ಯ ಮತವನ್ನ ನೀಡೋದ್ರ ಮುಖೇನ ಕಾಂಗ್ರೆಸ್ ಸರ್ಕಾರಕ್ಕೆ ತೀವ್ರ ಮುಖಭಂಗ ಮಾಡಲು ನೆರೆದ ಮತದಾರರಲ್ಲಿ ಮನವಿ ಮಾಡಿದ್ದಾರೆ.
ನಾನು ಕೂಡ ರಾಜಕಾರಣ ನುಗ್ಗಿದ್ದೇನೆ ಅಂತೇಳಿ ಮೈಕ್ ಸಿಕ್ಕಿದ್ರೆ ಸಾಕು, ಮಾಧ್ಯಮದವ್ರು ಬಂದರೆ ಸಾಕು, ಐದು ನಿಮಿಷ ಮಾತನಾಡ್ತಿದ್ದ ಕನಿಷ್ಠ ಐವತ್ತು ನಿಮಿಷ ಮಾತನಾಡ್ಬೋದು ಈಗ. ಆದರೆ ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ, ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ ನಾನು ಕೂಡ, ಯಾಕಂದ್ರೆ ಊಟದ ಸಮಯನೂ ಕೂಡ ಆಗಿದೆ. ರಾಜಕೀಯ ಕ್ಷೇತ್ರದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ನೀವು ಕೂಡ ರಾಜಕಾರಣಿಗಳು ಬೈತೀರಿ, ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಇರೋರು ಕೂಡ ರಾಜಕಾರಣಿಗಳು ಅಂದರೆ ಬೈತಾರೆ. ಯಾವುದೇ ಕ್ಷೇತ್ರದ ವ್ಯಕ್ತಿಗಳು ಮಾತಾಡ್ತೀರಿ, ರಾಜಕಾರಣಿಗಳು ಅಂತ ಹೇಳಿದ್ರೆ ಅಸಡ್ಡೆ. ಕೊನೆಗೆ ಐವತ್ತು ವರ್ಷ ಆದಮೇಲೆ, ಅರವತ್ತು ವರ್ಷ ಆದಮೇಲೆ ಅವರೆಲ್ಲ ಕ್ಷೇತ್ರದಲ್ಲಿ ಅನುಭವನ ಪಡೆದುಕೊಂಡ್ಮೇಲೆ ನೀವು ಡಾಕ್ಟರ್ಸಿಗೆ ಕೇಳ್ರಿ, ಇಂಜಿನಿಯರ್ಸಿಗೆ ಕೇಳ್ರಿ, ಶಿಕ್ಷಕರನ್ನು ಕೇಳ್ರಿ, ಯಾವುದೇ ಫಿಲಮ್ ಫಿಲಮ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ಕೇಳ್ರಿ, ಯಾರನ್ನೇ ಕೇಳ್ರಿ. ನೀವು ಬೆಂಗಳೂರಿಗೆ ಬಂದರೆ ರಾಜಕಾರಣಿಗಳು ಮನೆ ಹತ್ರ ಇರ್ತಾರೆ. ಯಾಕೆ ಅಂತಂದರೆ ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಸಿ ಆಗಬೇಕು, ಎಂ ಪಿ ಆಗಬೇಕು ಅಂತೇಳಿ. ಅದು ಈಗ ಮಾತ್ರ ನಮ್ಮೆಲ್ಲರೂ ಕೂಡ ಬೈದಾಡ್ಕೊಳ್ತೀರಿ ನೀವು, ಅದೇ ವಿಶೇಷತೆ. ಆತ್ಮೀಯ ಬಂಧುಗಳೇ, ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ನನ್ನ ಕರ್ತವ್ಯ ಇದೆ. ಇವತ್ತು ನಮ್ಮ ಈಶಾನ್ಯ ಪದವೀಧರ ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಮರನಾಥ್ ಪಾಟೀಲ್ ಅವರು ಒಬ್ಬ ಸಜ್ಜನ ರಾಜಕಾರಣಿ. ಈ ಒಂದು ವಿಧಾನ ಪರಿಷತ್ ಚುನಾವಣೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮೆಲ್ಲರ ಸಹಕಾರವನ್ನು ಪಡಿಬೇಕು, ತಮ್ಮೆಲ್ಲರ ಆಶೀರ್ವಾದನ ಪಡೆದುಕೊಳ್ಬೇಕು ಅಂತ ಹೇಳಿ ನಮ್ಮ ಅಭ್ಯರ್ಥಿಯ ಪರವಾಗಿ ನಾನು ಕೂಡ ಇವತ್ತು ತಮ್ಮ ಸಂಸ್ಥೆಯಲ್ಲಿ ಬಂದು ಮಾತನಾಡ್ತಾ ಇದ್ದೇನೆ.
ಅಭ್ಯರ್ಥಿಗಳೇ ಮನವಿಯನ್ನ ಮಾಡಿದ ಹಾಗೆ ಅವರ ಒಂದು ಕ್ರಮ ಸಂಖ್ಯೆ ಒಂದು. ಅಮರ್ನಾಥ್ ಪಾಟೀಲ್ ನಮ್ಮ ಬಿಜೆಪಿ ಅಭ್ಯರ್ಥಿಯಲ್ಲಿದ್ದಾರೆ, ಜೆ ಡಿ ಎಸ್ ಬೆಂಬಲಿತ ಅಭ್ಯರ್ಥಿ. ಅವರ ಕ್ರಮ ಸಂಖ್ಯೆ ಒಂದು. ಒಂದರ ಮುಂದೆ ಒಂದನ್ನು ಮಾತ್ರ ಬರೀಬೇಕಷ್ಟೇ. ಆ ಬಾಕ್ಸಲ್ಲೇ ಒಂದು ಮೇಲೆ ಟಚ್ ಆದರೂ ಕಷ್ಟ, ಕೆಳಗೆ ಟಚ್ ಆದರೂ ಕಷ್ಟ, ಆ ಬಾಕ್ಸಿನ ಹೊರಗೋದ್ರೂ ಕೂಡ ಕಷ್ಟ, ಯಾಕಂದರೆ ಇನ್ವ್ಯಾಲಿಡ್ ಆಗ್ತದೆ. ಮತ್ತು ಮತದಾನ ಸಮಯ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ತಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಮತದಾನ ಸಮಯ ಇರ್ತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಮಾತ್ರ. ಯಾಕೆಂದರೆ ಮೊನ್ನೆ ತಾನೇ ತಾವು ಲೋಕಸಭಾ ಚುನಾವಣೆಗೂ ಕೂಡ ಮತದಾನ ಮಾಡಿದ್ದೀರಿ, ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಸಹ. ವಿಧಾನ ಪರಿಷತ್ ಚುನಾವಣೆ ಮತದಾನದ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಮಾತ್ರ. ಮೊದಲ ಪ್ರಾಶಸ್ತ್ಯದ ಮತವನ್ನು ಕೊಡೋದ್ರ ಮುಖೇನ ತಮ್ಮೆಲ್ಲರ ತಮ್ಮೆಲ್ಲರಿಗೂ ಕೂಡ ಧ್ವನಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಒಂದು ಅವಕಾಶವನ್ನು ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಮಾನ್ಯ ಅಮರನಾಥ್ ಪಾಟೀಲ್ ಅವ್ರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ ಈ ಸಂದರ್ಭ ಮಾಡ್ತಾ ಇದ್ದೇನೆ. ದೊಡ್ಡ ಅಂತರದಲ್ಲಿ ಗೆಲ್ಲೋದಕ್ಕೆ ತಾವೆಲ್ಲರೂ ಕೂಡ ಸಹಕಾರನ ಕೊಡಬೇಕು, ಬೆಂಬಲವನ್ನು ನೀಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮಾಡೋದಕ್ಕೆ ಮನವಿಯನ್ನು ಮಾಡೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಈ ವೇದಿಕೆ ಮೂಲಕ ರಾಜಕಾರಣವನ್ನು ಮಾತನಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋದಿಲ್ಲ. ಆದರೆ ನಾವು ಯಾವುದೇ ಕ್ಷೇತ್ರದಲ್ಲಿ ಇದ್ದರೂ ಸಹ ಈ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಅಥವಾ ಆಗು ಹೋಗುಗಳ ಆಗು ಹೋಗುಗಳ ಬಗ್ಗೆ ನಮಗೆ ಮಾಹಿತಿಗಳು ಇರಬೇಕು ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಅಭಿವೃದ್ಧಿಯ ಬಗ್ಗೆ ನಾವು ಮಾತನಾಡೋದಕ್ಕೆ ಹೋಗೋದಿಲ್ಲ. ಕಾರಣ ಅಂದರೆ ಕಳೆದ ಒಂದು ವರ್ಷದಲ್ಲಿ ಅಭಿವೃದ್ಧಿಯನ್ನು ಕೂಡ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ ಸರ್ಕಾರದಲ್ಲಿ. ಆದರೆ ಶಿಕ್ಷಣ ಕ್ಷೇತ್ರದ ಬಗ್ಗೆ ನಾನು ಮಾತನಾಡ್ತೇನೆ. ತಮಗೆ ಗೊತ್ತಲ್ಲ, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ಅಂದರೆ ಅದಕ್ಕೂ ಪೂರ್ವ ಪೂರ್ವದಲ್ಲಿ ಎರಡು ಸಾವಿರದ ಐದು ಆರು ಇಸ್ವಿನಲ್ಲಿ ರಾಜ್ಯದ ಒಟ್ಟು ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಇಟ್ಟಂಥ ಹಣ ಎಷ್ಟು ಎರಡು ಸಾವಿರದ ಐದು ಆರರಲ್ಲಿ ಅಂತ ಹೇಳಿದ್ರೆ ನಾಲ್ಕು ಸಾವಿರದ ಐನೂರು ಕೋಟಿಗಳು ಮಾತ್ರ. ಸನ್ಮಾನ್ಯ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಹೇಳಿ ಹದಿನಾರು ಸಾವಿರದ ಎಂಟುನೂರ ಅರವತ್ತಾರು ಕೋಟಿಯಷ್ಟು ಅನುದಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು.
ನನಗೆ ಆಶ್ಚರ್ಯ ಆಯ್ತು. ಯಾಕೆಂತಂದ್ರೆ ತಾವು ಗೊತ್ತಿದೆ, ಯಡಿಯೂರಪ್ಪರು ಅಂತೇಳಿ ರೈತ ನಾಯಕರು ಅಂತೇಳಿ ರಾಜ್ಯದ ಜನ ಗುರುತಿಸ್ತಾರೆ. ಆದರೆ ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಆದ್ಯತೆ ನೀಡಿದ್ದಾರೆ ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಾಗ ಸಾವಿರಕ್ಕೂ ಹೆಚ್ಚು ಪ್ರೌಢಶಾಲೆಗಳನ್ನು ತೆರೆದಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ. ಐವತ್ತಕ್ಕೂ ಹೆಚ್ಚು ಪಾಲಿಟೆಕ್ನಿಕ್ ಕಾಲೇಜುಗಳನ್ನು ತೆರೆದಿರ್ತಕ್ಕಂಥದ್ದು. ಇವತ್ತು ಐದನೇ ಶಿಕ್ಷಣ ಸಂಸ್ಥೆ ಹೆಚ್ ಹೆಚ್ ಕೆ ಇ ಸೊಸೈಟಿಗೆ ಬಂದಿರತಕ್ಕಂಥದ್ದು. ವೇದಿಕೆ ಮೇಲೆ ನಮ್ಮ ಈ ಹೆಮ್ಮೆಯ ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮೋಶಿ ಅವರಿದ್ದಾರೆ. ನಮ್ಮ ಅಭ್ಯರ್ಥಿಗಳು, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಸನ್ಮಾನ್ಯ ಶ್ರೀ ಅಮರ್ನಾಥ್ ಪಾಟೀಲ್ರವರು, ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂಥ ನಿರಾಣಿ ಅವರಿದ್ದಾರೆ, ಎಂ ಎಲ್ ಸಿ ರವಿಕುಮಾರ್ ಅವರಿದ್ದಾರೆ, ಕುರ್ಚಿ ರಾಜು ಅವರಿದ್ದಾರೆ, ಶಾಸಕರು, ಮಾಜಿ ಶಾಸಕರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ರದ್ದೇವಾಡಿ ಅವರು, ಚಂದು ಪಾಟೀಲ್ ಅವರು, ಜೆ ಡಿ ಎಸ್ ಪಕ್ಷದ ರಾಜ್ಯದ ಕಾರ್ಯಾಧ್ಯಕ್ಷರು ಅವರು ಕೂಡ ಇವತ್ತು ನಮ್ಮ ವೇದಿಕೆ ಮೇಲೆ ಇದ್ದಾರೆ. ಅವರು ಕೂಡ ನಮ್ಮ ಹಳೆಯ ಸ್ನೇಹಿತರೆ. ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪದವೀಧರ ಕ್ಷೇತ್ರದ ಗೌರವಾನ್ವಿತ ಮತದಾರ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ, ಸಾಕಷ್ಟು ಸಮಯ ಆಗಿದೆ ಈಗಾಗಲೇ. ಜೀವನ ಅತ್ಯಂತ ಕಷ್ಟಕರ ಸಂಗತಿ ಯಾವುದಪ್ಪ ಅಂತ ಹೇಳಿದ್ರೆ ರಾಜಕಾರಣಿಗಳನ್ನು ನೋಡ್ತಕ್ಕಂಥದ್ದು. ನಮಗೇನು ಬೇಸರ, ನಾವೆಲ್ಲರೂ ರಾಜಕಾರಣಿಗಳು ಒಬ್ರಿಗೊಬ್ರು ನೋಡ್ಕೊಳ್ತಾನೆ ಇರ್ತೀವಿ. ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದೇನೆ. ರಾಜಕಾರಣಿಗಳು ಅಂತ ಹೇಳಿದ್ರೆ ಬೇಸರ ಆಗ್ತದೆ. ಇನ್ನು ರಾಜಕಾರಣಿಗಳ ಮಾತು ಕೇಳಬೇಕು ಅಂತ ಹೇಳಿದ್ರೆ ಅದು ಇನ್ನೂ ಹೆಚ್ಚು ಕ್ಲಿಷ್ಟಕರ. ಆದರೆ ನಿಮ್ಮ ಅದೃಷ್ಟನೋ ದುರದೃಷ್ಟನೋ ನನಗಂತೂ ಗೊತ್ತಿಲ್ಲ, ನಿಮ್ಮ ಸಂಸ್ಥೆ ಅಧ್ಯಕ್ಷರು ವೇದಿಕೆ ಮೇಲಿದ್ದಾರೆ. ನಾನು ಮಾತನಾಡಿ ಮುಗಿಸೋ ತನಕ ನೀವು ಯಾರು ಕೂಡ ಎದ್ದೋಗಾಗಿಲ್ಲ, ಯಾಕಂದ್ರೆ ಅಧ್ಯಕ್ಷರು ನೋಡ್ತಾ ಇರ್ತಾರೆ. ಸೊ ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಅಥವಾ ಕಷ್ಟ ಆಗ್ತಿದೆಯೋ ಗೊತ್ತಿಲ್ಲ, ಆದರೆ ಅನಿವಾರ್ಯವಾಗಿ ಕೂರಲೇಬೇಕಾಗಿದೆ.
ನಾನು ಕೂಡ ಏನು ರಾಜಕಾರಣದಲ್ಲಿ ಭಾಳ ವರ್ಷಗಳಿಂದ ಬಂದ ಐದು ವರ್ಷಗಳಾಗಿದೆ ಅಷ್ಟೇ. ಭಾಳ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಐದು ವರ್ಷದ ಕೆಳಗೆ ಯಾರು ಮಾಧ್ಯಮದವರು ಅಥವಾ ಹಿಂಗೆ ಮೈಕ್ ಕೊಟ್ಟರು ಅಂತ ಹೇಳಿದ್ರೆ ಐದು ನಿಮಿಷ ಮಾತಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇತ್ತು.
ನಂತರ ಮಾಜಿ ಸಚಿವ ಶ್ರೀ ಮುರುಗೇಶ್ ನಿರಾಣಿ ಕೂಡ ಮಾತನಾಡಿ ಮತಯಾಚನೆ ಮಾಡಿದರು. ಬಿಜೆಪಿ ಅಭ್ಯರ್ಥಿ ಶ್ರೀ ಅಮರನಾಥ್ ಪಾಟೀಲ್ ಮಾತನಾಡಿ, ಪ್ರಬುದ್ಧ ಮತದಾರರು ಈ ಬಾರಿ ತಮ್ಮನ್ನ ತಮ್ಮ ಅಮೂಲ್ಯ ಮತವನ್ನ ನನಗೆ ನೀಡಿ ಆಶೀರ್ವಾದ ಮಾಡಬೇಕು ಅಂತ ನೆರೆದ ಮತದಾರರಲ್ಲಿ ಮನವಿ ಮಾಡಿದ್ದಾರೆ.
ಇದೇ ಭಾಗದಲ್ಲಿ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡುವಂಥ ಅವಕಾಶಗಳು, ಹೈದರಾಬಾದ್ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿ, ಮತ್ತು ವಿಶೇಷವಾಗಿ ಇಲ್ಲಿನ ಜಿಲ್ಲಾಧ್ಯಕ್ಷನಾಗಿ, ಮತ್ತೆ ಎರಡು ಸಾವಿರ ಹನ್ನೆರಡರಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಪಡೆದು, ವೇದಿಕೆ ಮೇಲಿದ್ದಂಥವರ ಆಶೀರ್ವಾದ ಪಡೆದು ಇದೇ ಕ್ಷೇತ್ರದಿಂದ, ಈಶಾನ್ಯ ಪದವೀಧರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ನಾನು ಒಂದು ಬಾರಿ ಈ ಕ್ಷೇತ್ರದಿಂದ ಪ್ರತಿನಿಧಿ ಪ್ರತಿನಿಧಿಸಿದ್ದು ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಒಂದೇ ಮಾತನ್ನು ಹೇಳಬೇಕಾದ್ರೆ ಅಣ್ಣ ಮುರುಗೇಶ್ ಅಣ್ಣ ನಿರಾಣಿಯವರು ಹೇಳಿದ್ರು, ಇಲ್ಲ ಬಹಳ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ಅನ್ನುವಂಥ ಮಾತನ್ನು. ನಿಜಕ್ಕೂ ನಿಮ್ಮ ಭರವಸೆಗಳನ್ನು ನಾನು ಹುಸಿ ಮಾಡಿಲ್ಲ. ನಿಮ್ಮ ಏನೇನು ಆಶೋತ್ತರಗಳಿದ್ದಾವೆ, ಈ ಭಾಗದ ಜ್ವಲಂತ ಸಮಸ್ಯೆಗಳಿದ್ದಾವೆ, ಈ ಭಾಗದ ಶೈಕ್ಷಣಿಕ ಬೆಳವಣಿಗೆ ಇದೆ, ಈ ಭಾಗದ ಪ್ರಾದೇಶಿಕ ಅಸಮತೋಲನೆಯನ್ನು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ Article three seventy one J ಏನು ಇಂಪ್ಲಿಮೆಂಟ್ ಆಯಿತು, ಅದನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಬೇಕನ್ನುವಂಥ ಹೋರಾಟಗಳನ್ನು ಮಾಡಿದಂಥವ್ರು. ಮತ್ತು ಆ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ಸಿಗುವಂಥ ಮೀಸಲಾತಿಗಳನ್ನು ಸರ್ಕಾರಿ ಹುದ್ದೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹೈದರಾಬಾದ್ ಕರ್ನಾಟಕ, ಇವತ್ತಿನ ಕಲ್ಯಾಣ ಕರ್ನಾಟಕದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹುದ್ದೆಗಳ ಖಾಲಿ ಇರೋಂಥದ್ದು, ಮೂವತ್ತು ನಲವತ್ತು ಸಾವಿರ ಹುದ್ದೆಗಳ ಖಾಲಿ ಇರೋಂಥದ್ದು. ಶಿಕ್ಷಣದ ಇಲಾಖೆಯಲ್ಲಿ ಒಂದೇ ಇವತ್ತು ಹದಿಮೂರು ಹದಿನಾಲ್ಕು ಸಾವಿರ ಹುದ್ದೆಗಳು ಇವತ್ತು ಖಾಲಿ ಇರೋಂಥದ್ದು. ಈ ಹುದ್ದೆಗಳನ್ನು ನಮ್ಮ ಯುವಕರಿಗೆ, ನಮ್ಮ ಪದವೀಧರರಿಗೆ ಮೀಸಲಾತಿ ಅಡಿಯಲ್ಲಿ ನೇಮಕಾತಿ ಮಾಡ್ಕೋಬೇಕನ್ನುವಂಥ ಪರಿಣಾಮಕಾರಿಯಾಗಿ ಹಲವಾರು ಸಂದರ್ಭಗಳಲ್ಲಿ ಸದನದಲ್ಲಿ ಇದನ್ನು ಎತ್ತಿದಂಥ ಈ ಪ್ರದೇಶದ ಶೈಕ್ಷಣಿಕ ಬೆಳವಣಿಗೆ ಇರಬಹುದು, ಈ ಪ್ರದೇಶದ ಶಿಕ್ಷಣ ಸಂಸ್ಥೆಗಳ ಸಮಸ್ಯೆಗಳಿರ್ಬೋದು, ಈ ಪ್ರದೇಶದ ಶಿಕ್ಷಕರ ಸಮಸ್ಯೆಗಳು, ಈ ಥರ ಹಲವಾರು ಆಯಾಮಗಳಲ್ಲಿ ಸದನದಲ್ಲಿ ವಿಷಯಗಳನ್ನು ಮಂಡಿಸಿದ್ದೀನಿ. ಮತ್ತೆ ಶೈಕ್ಷಣಿಕ ಏಳಿಗೆಗಾಗಿ ಹತ್ತತ್ತು ದಿವಸ ಅಹೋರಾತ್ರಿ ಧರಣಿಗಳನ್ನು ಇವತ್ತೆಲ್ಲ ನನ್ನ ಸಹಪಾಠಿಗಳ ಜೊತೆ ಮಹಾತ್ಮ ಗಾಂಧಿ ಪುತ್ಥಳಿ ಎದುರುಗಡೆ ಮಾಡಿದಂಥವು. ವಿಶೇಷವಾಗಿ ಇದರಲ್ಲಿ ಗೆಸ್ಟ್ ಲೆಕ್ಚರ್ಸ್ ಇರ್ಬೋದು, ಖಾಸಗಿ ಅನುದಾನಿತ ಸರ್ಕಾರಿ ವ್ಯವಸ್ಥೆಯಲ್ಲಿರ್ಬೋದು, ಈ ಥರ ಎಲ್ಲ ಆಯಾಮಗಳಲ್ಲಿ ಸದನದಲ್ಲಿ ದನಿ ಎತ್ತಿದಂಥವು. ಎಲ್ಲಿವರೆಗೆ ಅಂತಂದರೆ ನಮ್ಮ ಪ್ರದೇಶದ ವಿಷಯಗಳು ಬಂದಾಗ, ನನ್ನ ಜಿಲ್ಲೆ ವಿಷಯ ಬಂದಾಗ ಯಾವುದೇ ಕಾಂಪ್ರಮೈಸ್ ಇಲ್ಲ.
ನಾನು ಕೇಳಿದಂಥ ಪ್ರಶ್ನೆಗೆ ಇವತ್ತಿನ ಮುಖ್ಯಮಂತ್ರಿ ಅಂದು ಕೂಡ ಮುಖ್ಯಮಂತ್ರಿ ಇದ್ದರು. ಈ ನಾಡಿನ ಯುವಕರಿಗಾಗಿ ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ನಿಮ್ಮ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡುವಂಥ ನಿಟ್ಟಿನಲ್ಲಿ ಏನು ಕಾರ್ಯಕ್ರಮಗಳಿದ್ದಾವೆ, ಎಷ್ಟು ಖಾಲಿ ಹುದ್ದೆಗಳು ಎಷ್ಟು ಖಾಲಿ ಹುದ್ದೆಗಳಿದ್ದಾವೆ ಅಂತ ಕೇಳ್ಕೊಂಡಾಗ ಉಡಾಫೆ ಉತ್ತರ. ನಾಲ್ಕು ನಾಲ್ಕು ವರ್ಷ ಉತ್ತರ ಕೊಟ್ಟಿಲ್ಲ. ನಾಲ್ಕು ನಾಲ್ಕು ವರ್ಷ ಕೇಳಿದಂಥ ಪ್ರಶ್ನೆಗಳಿಗೆ ಸರಿಯಾದ ಕಾರ್ಯಕ್ರಮಗಳೇನು ಅಂತ ಹೇಳುವಂಥ ಕೆಲಸ ಮಾಡಿಲ್ಲ. ನಾನು ಕೂಡ ಇವತ್ತು ಪ್ರದೇಶದ ಪ್ರತಿಷ್ಠೆ ಬಂದಾಗ ನಾನು ಕೂಡ ಹಿಂದೆ ಸರಿದಿಲ್ಲ. ಆ ಸಂದರ್ಭದಲ್ಲಿ ಸಭಾಪತಿಗಳಿಗೆ ಹೇಳಿ ಆವತ್ತು ಮುಖ್ಯಮಂತ್ರಿ ಆಸನದ ಎದುರುಗಡೆ ಸದನದ ಬಾವಿಯಲ್ಲಿ ಇಳಿದು ಮುಖ್ಯಮಂತ್ರಿ ಆಸನದ ಎದುರುಗಡೆ ಅವರ ಎದುರುಗಡೆ ಧರಣ ಮಾಡಿ ಈ ಪ್ರದೇಶಕ್ಕೆ ಸಿಗಬೇಕಾದಂಥ ನ್ಯಾಯವನ್ನು ಒದಗಿಸಿಕೊಡುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡಿದಂಥದ್ದು. ಹೇಳೋ ತಾತ್ಪರ್ಯ ಇಷ್ಟೇ. ಇವತ್ತು ನಾನು ಬಂಧುಗಳೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿ ಸ್ನೇಹಿತರೇ, ಶ್ರದ್ಧೆಯ ತಾಯಂದಿರೇ, ಮೊದಲನೇದಾಗಿ ಇವತ್ತು ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದು, ಥರ್ಡ್ ಜೂನ್ ಮೂರನೇ ತಾರೀಕಿಗೆ ಇಲ್ಲಿ ಸೇರಿದಂಥವರು ಮತ್ತೆ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧುಗಳು, ನಿಮ್ಮ ಸಹಪಾಠಿಗಳಿಗೆ ಪ್ರೋತ್ಸಾಹ ಮಾಡಿ ತಪ್ಪದನೇ ಕಡ್ಡಾಯವಾಗಿ ಮೂರನೇ ತಾರೀಕಿಗೆ ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ಎಂ ಎಲ್ ಸಿ ಚುನಾವಣೆಯಲ್ಲಿ ಕಡ್ಡಾಯವಾಗಿ ಮತದಾನ ಮಾಡಿ. ಮತ್ತೆ ಅವತ್ತು ಆ ಸಂದರ್ಭದಲ್ಲಿ ಈ ಪೇಪರ್ ಬ್ಯಾಲೆಟ್ ಇರ್ತದೆ. ಪೇಪರ್ ಬ್ಯಾಲೆಟ್ನಲ್ಲಿ ಸೀರಿಯಲ್ ನಂಬರ್ ಒನ್, ನಂದು ಸೀರಿಯಲ್ ನಂಬರ್ ಒನ್ನಲ್ಲಿ ಬಂದಿದೆ. ಅಮರ್ನಾಥ್ ಪಾಟೀಲ್, ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ, ನನ್ನ ಭಾವಚಿತ್ರ. ಅದರ ಎದುರುಗಡೆ ಪ್ರಾಶಸ್ತ್ಯ ಮತ, ಪ್ರಿಫರೆನ್ಷಿಯಲ್ ವೋಟ್, ಮತಗಟ್ಟೆಯಲ್ಲಿ ಕೊಡುವಂಥ ಒಂದು ಮಾರ್ಕರ್ ಪೆನ್ನಿಂದ ಜಸ್ಟ್ ಒನ್ ಬರೆದು ನಿಮ್ಮ ಅಮೂಲ್ಯವಾದ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ಆಶೀರ್ವಾದ ಮಾಡಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನಾವು ಟಿಕ್ ಹಾಕ್ತೀವಿ, ರಿಜೆಕ್ಟ್. ಒಂದು ಅಂತ ಬರಿತೀವಿ, ರಿಜೆಕ್ಟ್. ಓ ಎನ್ ಒನ್ ಬರಿತೀವಿ, ರಿಜೆಕ್ಟ್. ಬಹಳ ಎಚ್ಚರಿಕೆಯಿಂದ ಈ ಒಂದು ಸಂಗತಿಯನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತವನ್ನು ಚಲಾವಣೆ ಮಾಡಬೇಕನ್ನುವಂಥ ವಿನಂತಿಯನ್ನು ನಾನು ಮಾಡ್ಕೊತೀನಿ. ಇವತ್ತು ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ, ವಿಶೇಷವಾಗಿ ಕಲಬುರಗಿಯ ಹೆಮ್ಮೆಯ ಮಗ ಅಮರ್ನಾಥ್ ಪಾಟೀಲ್ಗೆ, ರವಿಕುಮಾರ್ ಸರ್, ಕಲಬುರಗಿಯ ಹೆಮ್ಮೆ ಮಗ ಅಮರ್ನಾಥ್ ಪಾಟೀಲ್ಗೆ ಕಲಬುರಗಿಯ ಅಚ್ಚುಮೆಚ್ಚಿನ ಹೆಮ್ಮೆಯ ಅಳಿಯ ಶ್ರೀಯುತ ಬಿ ವೈ ವಿಜೇಂದ್ರಜಿ ಅವರು ವಿಶೇಷವಾಗಿ ಪ್ರೀತಿಯಿಂದ ಆಶೀರ್ವಾದ ರೂಪದಲ್ಲಿ ಬಂದು ನಿಮ್ಮೆಲ್ಲರನ್ನು ಭೇಟಿಯಾಗಿ ನನ್ನ ಪರವಾಗಿ ಮತ ಯಾಚನೆ ಮಾಡಲಿಕ್ಕೆ ಬಂದಾರೆ. ಇದು ವಿಶೇಷವಾಗಿ ನಮ್ಮೆಲ್ಲರ ಗೌರವ. ಹೀಗಾಗಿ ನನಗೆ ಸಂಪೂರ್ಣ ಭರವಸೆ ಇದೆ, ನಮ್ಮ ಅಳಿಯಂದಿರು ದೂರದಿಂದ ಇವತ್ತು ಬಂದಿದ್ದಾರೆ ನಮ್ಮ ಮಧ್ಯೆ, ಅವರ ಮತಯಾಚನೆಗೆ ಅವರ ಕೈ ಬಲಪಡಿಸುವಂಥ ನಿಟ್ಟಿನಲ್ಲಿ ಈ ಪ್ರದೇಶದ ಎಲ್ಲ ನಾಗರಿಕರ ಒಂದು ಮೊದಲನೇ ಪ್ರಾಶಸ್ತ್ಯ ಮತವನ್ನು ನೀಡಿ ಸನ್ಮಾನ್ಯ ಬಿ ವಿಜೇಂದ್ರ ಅವರ ಕೈ ಬಲಪಡಿಸುವುದರೊಂದಿಗೆ ನಮ್ಮ ದೇಶದ ಯಶಸ್ವಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಿ ಇವತ್ತೇನು ವಿಕಸಿತ ಭಾರತದ ಕಲ್ಪನೆಯನ್ನು ಕೊಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ದೇಶ ಇಡೀ ವಿಶ್ವದಲ್ಲೇ ಮುಂಚೂಣಿ ದೇಶ ಆಗಿ ಆರ್ಥಿಕತೆಯಲ್ಲಿ ಮುಂಚೂಣಿ, ರಕ್ಷಣಾ ವ್ಯವಸ್ಥೆಯಲ್ಲಿ ಮುಂಚೂಣಿ, ದೇಶದ ಮೂಲ ಸೌಕರ್ಯಗಳಲ್ಲಿ ಮುಂಚೂಣಿ ಮತ್ತು ವಿಶೇಷವಾಗಿ ಇವತ್ತು ಯುವಕರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿ ಯುವಕರ ಏಳಿಗೆಗಾಗಿ ಇವತ್ತು ಮುಂಚೂಣಿಯಲ್ಲಿ ಬರುವಂತಹ ಮಾನ್ಯ ನರೇಂದ್ರ ಮೋದಿಜಿಯವರ ಕೈ ಬಲಪಡಿಸಿದಂತ ಆಗ್ತಾ ಇದೆ ಅನ್ನುವಂಥ ಹೆಮ್ಮೆ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ನಾನು ನಿಮಗೆ ಹೊಸಬನಲ್ಲ.
ವೇದಿಕೆಯಲ್ಲಿ ಕಲಬುರಗಿ ಸಂಸದ ಶ್ರೀ ಉಮೇಶ್ ಜಾಧವ್, ಶಾಸಕರು, ಮಾಜಿ ಶಾಸಕರು ಹಾಗೂ ಮಾಜಿ ಸಚಿವರು, ಜೆಡಿಎಸ್ ಮುಖಂಡರು ಉಪಸ್ಥಿತರಿದ್ದರು. ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.